ಉತ್ತರ ಕರ್ನಾಟಕ ಶೈಲಿಯ ರವೆ ಉಂಡೆ ಮಾಡುವ ವಿಧಾನ: 1 ಕಪ್ ರವೆ. ರವೆನ ಎಣ್ಣೆ ಹಾಕದೆ ಲೋ ಫ್ಲೇಮ್ನಲ್ಲಿ ಇಟ್ಟು ಚೆನ್ನಾಗಿ ಹುರ್ಕೋಬೇಕು. ಮುಕ್ಕಾಲು ಕಪ್ಪು ಕೊಬ್ಬರಿ ತಗೊಂಡು ಉರಿತಾ ಇರೋ ರವೆಯಲ್ಲಿ ಕೊಬ್ಬರಿನ ಮಿಕ್ಸ್ ಮಾಡ್ಕೊಳ್ಳಿ. ಯಾವ ಕಪ್ನಿಂದ ರವೆ ತೊಗೊಂಡಿರ್ತೀರೋ ಅದೇ ಕಪ್ಪಷ್ಟು ಸಕ್ಕರೆ ತಗೊಳ್ಳಿ. 1 ಕಪ್ ಸಕ್ಕರೆನ ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಳ್ಳಿ. ಇಲ್ಲಿ ನಾವು ಡ್ರೈ ಫ್ರೂಟ್ಸ್ ಬಳಸ್ತಾ ಇದ್ದೀವಿ. ಇದು ಆಪ್ಷನಲ್ ಮಾತ್ರ, ನಿಮಗೆ ಬೇಕಾದರೆ ನೀವು ಬಳಸ್ಕೋಬೋದು. ಇದನ್ನು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಸಕ್ಕರೆ ಪೌಡರ್ನ ರವೆಗೆ ಹಾಕಿ ಮಿಕ್ಸ್ ಮಾಡಿ. ಇಲ್ಲಿ ಫ್ಲೇವರ್ಗೋಸ್ಕರ ನಾವು 2 ಏಲಕ್ಕಿ ಬಳಸ್ತಾ ಇದ್ದೀವಿ. ಹಾಗೆ ಡ್ರೈ ಫ್ರೂಟ್ಸ್ನ ಮಿಕ್ಸ್ ಮಾಡಿಕೊಂಡು ಹುರಿದಿಟ್ಕೊಂಡಿರೋ ರವೆ ಮತ್ತು ಸಕ್ಕರೆ ಪೌಡ್ರನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ನಿಮಗೆ ಇಲ್ಲಿ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಎಕ್ಸ್ಟ್ರಾ ಸಕ್ಕರೆನ ಕೂಡ ಬಳಸ್ಕೋಬೋದು. ಇದೆಲ್ಲ ಆದಮೇಲೆ ನೀರು ಅಥವಾ ಸ್ವಲ್ಪ ಹಾಲು ಹಾಕಿ ರವೆ ಲೈಟಾಗಿ ಬಿಸಿ ಇರುವಾಗಲೇ ಉಂಡಿನ ಕಟ್ಕೋಬೇಕು. ಇವಾಗ ಉತ್ತರ ಕರ್ನಾಟಕ ಸ್ಪೆಷಲ್ ರವೆ ಉಂಡೆ ರೆಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಿಮ್ಗೆ ಗೊತ್ತೇ ಇದೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.